ಸಂಪೂರ್ಣ ಭಕ್ತಿಯನ್ನು ಧಾರೆ ಎರೆದಿರಿ. ಅದೇ ರೀತಿ ನೀವು ಸಹ ಅಲ್ಪ ಜನ ಸೇರಿ ನೀವು ಹೋರಾಟವನ್ನು ಮಾಡಿದರೆ ಸಾಲದು. ನಿಮ್ಮ ಸಂಘಟನೆಯಲ್ಲಿರ್ತಕ್ಕಂತಹ ಹದಿನೈದು ಸಾವಿರ ಜನ ಹೊರಗುತ್ತಿಗೆಯ ನೌಕರರಿದ್ದಾರೆ ಆರೋಗ್ಯ ಇಲಾಖೆಯ ವಿವಿಧ ವೃತ್ತಗಳಲ್ಲಿ ಅಂತ ಹೇಳಿ ನಾನು ಕೇಳಿದ್ದೇನೆ. ಹಾಗಾಗಿ ನಿಮ್ಮ ಹದಿನೈದು ಸಾವಿರ ಜನ ಒಕ್ಕೊರಲಿನಿಂದ ನೀವು ನಿಮ್ಮ ಹಕ್ಕನ್ನ ಹಕ್ಕೊತ್ತಾಯವನ್ನು ಮಾಡಿದ್ದೆ ಆದರೆ ಸಂಘಟನೆ ಸ- ಸರ್ಕಾರ ಖಂಡಿತವಾಗಿಯೂ ಸಹ ಕಣ್ತೆರೆಯುತ್ತೆ, ನಿಮ್ಮ ಒಂದು ಬೇಡಿಕೆಗಳಿಗೆ ಸ್ಪಂದಿಸುತ್ತೆ ಅಂತ ಹೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಈ ಒಂದು ಆರೋಗ್ಯ ಇಲಾಖೆಯ ಹೊರಗುತ್ತಿಗೆ ನೌಕರರನ್ನ ಹೊರಗುತ್ತಿಗೆ ಗುತ್ತಿಗೆ ಕಾರ್ಮಿಕರ ಕಾಯ್ದೆ ಹತ್ತೊಂಬತ್ತು ನೂರ ಎಪ್ಪತ್ತರ ಅಡಿಯಲ್ಲಿ ಒಂದು ಹೊರಗುತ್ತಿಗೆ ನೌಕರರನ್ನ ನೇಮಕವನ್ನ ಮಾಡಿಕೊಂಡ್ರು. ನೇಮಕವನ್ನು ಮಾಡಿಕೊಂಡಂತಹ ಹೊರಗುತ್ತಿಗೆ ನೌಕರರಿಗೆ ವೇತನವನ್ನ ಕನಿಷ್ಠ ವೇತನ ಕಾಯ್ದೆ ಹತ್ತೊಂಬತ್ತು ನೂರ ನಲವತ್ತೆಂಟರ ಅಡಿಯಲ್ಲಿ ನಿಮಗೆ ವೇತನವನ್ನು ಕೊಡಬೇಕು ಅಂತ ಹೇಳಿ ಕನಿಷ್ಠ ವೇತನ ಕಾಯ್ದೆಯನ್ನು ಸಹ ಇದೆ. ಆನಂತರ ಹೆರಿಗೆ ಭತ್ಯೆ ಕಾಯ್ದೆ ಅಂತ ಹೇಳಿ ಹೆರಿಗೆಯ ಸಂದರ್ಭದಲ್ಲಿ ಮಹಿಳೆಯರಿಗೆ ವಿಶೇಷವಾದ ಸೌಲಭ್ಯಗಳನ್ನು ಕೊಡಬೇಕು ಅನ್ನೋದಕ್ಕೋಸ್ಕರನೇ ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಹೆರಿಗೆ ಭತ್ಯೆ ಕಾಯ್ದೆಯನ್ನು ಸಹ ಜಾರಿಗೆ ತಂದಿದೆ. ಈ ಎಲ್ಲ ಕಾಯ್ದೆಗಳ ಅಡಿಯಲ್ಲಿ ನಿಮಗೆ ಸಿಗಬೇಕಾದಂತಹ ಸೌಲಭ್ಯಗಳನ್ನು ನೀವು ಕೇಳೋದ್ರಲ್ಲಿ ಯಾವುದೇ ರೀತಿಯಾದಂತಹ ತಪ್ಪಿಲ್ಲ. ಇವತ್ತು ಹೊರಗುತ್ತಿಗೆ ಆಧಾರದ ಮೇಲೆ ನೇಮಕ ಮಾಡಿಕೊಂಡ ನಂತರದಲ್ಲಿ ಒಂದು ಸಾವಿರ ಜನ ನೇಮಕ ಕೆಲಸ ಮಾಡುವಂತಹ ಏಜೆನ್ಸಿಯವರು ಮಾರ್ಚ್ನ ಏಳನೇ ತಾರೀಕಿನೊಳಗೆ ನಿಮಗೆ ನಿಮ್ಮ ವೇತನವನ್ನು ಪಾವತಿ ಮಾಡಬೇಕು. ಒಂದು ಸಾವಿರಕ್ಕಿಂತ ಹೆಚ್ಚು ಜನ ಕೆಲಸ ಮಾಡುವಂತಹ ಏಜೆನ್ಸಿಯವರು ಮಾರ್ಚ್ ಹತ್ತನೇ ತಾರೀಕಿನೊಳಗಾಗಿ ಹತ್ತನೇ ತಾರೀಕಿನೊಳಗೆ ನಿಮ್ಮ ಸಂಪೂರ್ಣ ವೇತನವನ್ನು ಅವರು ಪಾವತಿ ಮಾಡತಕ್ಕಂತಹ ಜವಾಬ್ದಾರಿ ಮತ್ತು ಹೊಣೆಗಾರಿಕೆಯನ್ನ ಆ ಒಂದು ಏಜೆನ್ಸಿಗಳು ಹೊಂದಿರ್ತಾರೆ. ಈ ಕೆಲಸವನ್ನು ಅವರು ಮಾಡದೇ ಇದ್ದಾಗ ಇವತ್ತು ಮೂರ್ ಮೂರು ತಿಂಗಳು, ನಾಲ್ಕು ನಾಲ್ಕು ತಿಂಗಳು ಸಹ ವೇತನ ಬರದೇ ಇರೋದು, ಎಂಟು ತಿಂಗಳ ವೇತನ ಬರದೇ ಇರುವಂತಹ ಒಂದು ಉದಾಹರಣೆಗಳನ್ನು, ಜ್ವಲಂತ ಸಮಸ್ಯೆಗಳನ್ನು ನಾವು ಕೇಳಿದ್ದೀವಿ ಕಿರಿಯ ಕಿವಿಯಾಗಿ. ಈ ಹಿಂದೆ ನಾನು ಒಂದು ಸಮಸ್ಯೆಯನ್ನ ಇದೇ ಒಂದು ಹೊರಗುತ್ತಿಗೆ ನೌಕರರು ನನ್ನ ಹತ್ರ ಬಂದಿದ್ರು. ಒಂದ್ಸರಿ ಈ ರೀತಿ ಸಮಸ್ಯೆ ಇದೆ ಅಂತ ಹೇಳಿ ಸುಮಾರು ಒಂದು ಐವತ್ತು ಜನ ಬಂದಿದ್ರು. ಅದರಲ್ಲಿ ಅವರ ತನ್ ತಂದೆಗೆ ಅವರು ಶುಗರ್ ಪೇಷಂಟ್, ಅವರಿಗೆ ಆ, ಪ್ರತಿ ತಿಂಗಳು ಸಹ ಡಯಾಲಿಸಿಸ್ ಅನ್ನು ಮಾಡಿಸ್ಬೇಕು. ಡಯಾಲಿಸಿಸ್ ಅನ್ನು ಮಾಡಿಸ್ಬೇಕಂದ್ರೆ ಇ ಎಸ್ I ಅವ್ರದ್ದು ಇದ್ರೆ ಮಾತ್ರ ಅವರು ಡಯಾಲಿಸಿಸ್ ಮಾಡಿಸೋದಕ್ಕೆ ಈಸಿ ಆಗುತ್ತೆ. ಇಲ್ಲ ಅಂದ್ರೆ ಅವರು ಅಷ್ಟೊಂದು ದುಡ್ಡನ್ನು ಖರ್ಚು ಮಾಡಿ ಡಯಾಲಿಸಿಸ್ ಮಾಡಿಸೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಇವತ್ತು ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡುವಂತಹ ಯಾವುದೇ ಕಾರ್ಮಿಕ ಇರ್ಬೋದು, ಯಾವುದೇ ನೌಕರ ಇರ್ಬೋದು, ಯಾವುದೇ ಒಂದು ಶ್ರೀಮಂತ ಕುಟುಂಬದಿಂದ ಬಂದಂತವ್ರು ಯಾರು ಇರೋದಿಲ್ಲ. ಎಲ್ಲರೂ ಸಹ ತಮ್ಮ ಒಂದು ಆ, ಬಡತನ ರೇಖೆಗಿಂತ ಕೆಳಗಿರುವಂತವರೇ. ಅಂದ್ರೆ ಬಿಲೋ ಪವರ್ಟಿ ಲೈನ್ ಏನು ಬಿ ಪಿ ಎಲ್ ಕೆಳಗಿರ್ತದೆ, ಅವರು ಮಾತ್ರ ಈ ಒಂದು ಹೊರಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡುವಂತಹ ನೌಕರರು ಇರ್ತಾರೆ. ಆದ್ರಿಂದ ಅವರ ಒಂದು ಸೇವಾ ಭದ್ರತೆ, ಅವರ ಸೇವಾ ಭದ್ರತೆ ಮತ್ತು ಅವರ ಜೀವನದ ಭದ್ರತೆಯನ್ನು ನಾವು ದೃಷ್ಟಿಕೋನದಲ್ಲಿ ಇಟ್ಕೊಂಡು ಅವರ ಸಮಸ್ಯೆಗಳಿಗೆ ಸ್ಪಂದಿಸಬೇಕಾದಂತಹ ಕೆಲಸ ಇವತ್ತು ಸರ್ಕಾರವಾಗಿದೆ. ಸರ್ಕಾರ.
ಆದ್ಯ ಕರ್ತವ್ಯವೂ ಸಹ ಸಹ ಹೌದು. ಅದಕ್ಕೆ ಆ ದೃಷ್ಟಿಯಲ್ಲಿ ಇಟ್ಕೊಂಡು ನೀವೆಲ್ಲರೂ ಸಹ ಏನು ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೀರಿ, ಸಂಘಟನೆಯನ್ನು ಕಟ್ಕೊಂಡು ಹೋರಾಟವನ್ನು ನಡೆಸ್ತಾ ಇದ್ದೀರಿ. ಅತ್ಯಂತ ಬಲಿಷ್ಠವಾಗಿ ನಿಮ್ಮ ಸಂಘಟನೆ ಬೆಳಿಬೇಕು ಮತ್ತೆ ಹೋರಾಟವನ್ನು ಮಾಡಬೇಕು ಅಂತಕ್ಕಂಥದ್ದು ಸಹ ನನ್ನ ಆಶಯ ಇರುತ್ತೆ. ಅದಕ್ಕೆ ಹೇಳಿದಂಗೆ ಮತ್ತೆ ನಿಮ್ಮ ಒಂದು ಈ ಒಂದು ವೇತನಕ್ಕೆ ಸಂಬಂಧಿಸಿದಂತಹ ಯಾವುದೇ ರೀತಿ ತೊಂದರೆಗಳಾದಲ್ಲಿ ನೀವು ಆ ವೇತನಕ್ಕೆ ಸಂಬಂಧಪಟ್ಟಂತೆ ನೀವು ಸೆಕ್ಷನ್ ವೇತನ ಕಾಯ್ದೆ ಕಲಂ ಹದಿನೈದರ ಅಡಿಯಲ್ಲಿ ನೀವು ಕ್ಲೇಮ್ ಅನ್ನು ಸಲ್ಲಿಸಬಹುದು. ಕ್ಲೇಮ್ ಅನ್ನು ಸಲ್ಲಿಸಿ ನಿಮ್ಮ ವೇತನವನ್ನು ಪಡೆಯುವುದರ ಜೊತೆಗೆ ನೀವು ಅದಕ್ಕೆ ಪರಿಹಾರವನ್ನು ಸಹ ಪಡೆಯಬಹುದು. ಈ ರೀತಿಯಾದಂತಹ ಒಂದು ಅವಕಾಶವನ್ನು ಸಹ ಕಾಯ್ದೆ ಇದೆ. ಆ ಒಂದು ವೇಳೆ ಈ ಒಂದು ಕ್ಲೇಮ್ ಅನ್ನು ಕೊಡೋದ್ರಲ್ಲಿ ವಿಫಲವಾದ ಏಜೆನ್ಸಿಗಳು ಸೆಕ್ಷನ್ ಟ್ವೆಂಟಿ ಕೆಳಗಡೆ ಸರ್ಕಾರ ಅವರ ಮೇಲೆ ಕ್ರಮವನ್ನು ತೆಗೆದುಕೊಳ್ಳೋದಕ್ಕೂ ಸಹ ಅವಕಾಶ ಇದೆ. ಈ ರೀತಿಯಾದಂತಹ ಹಲವಾರು ಕಾಯ್ದೆಗಳಿದ್ದಾವೆ. ಆದ್ರೆ ಈ ಎಲ್ಲಾ ನಿಯಮಗಳು ಪಾಲನೆ ಆಗ್ತಾ ಇಲ್ಲ ಅಂತಕ್ಕಂಥದ್ದು ನಿಮ್ಮೆಲ್ಲರ ಅಳಲು. ಆ ಅಳಲನ್ನು ಸರ್ಕಾರಕ್ಕೆ ಮುಟ್ಟಿಸ್ಬೇಕಾದಂಥದ್ದು ನಿಮ್ಮೆಲ್ಲರ ಜವಾಬ್ದಾರಿ. ಆ ಸರ್ಕಾರಕ್ಕೆ ಮುಟ್ಟಿಸ್ಬೇಕಾದ್ರೆ ನಿಮ್ಮಲ್ಲಿ ಸಂಘಟನೆಯ ಶಕ್ತಿ ಬೇಕೇ ಬೇಕು. ಆದ್ರಿಂದ ಹೆಚ್ಚು ಸಂಘಟನೆಗೆ ಒತ್ತು ಕೊಟ್ಟು, ಏನು ಹದಿನೈದು ಸಾವಿರ ಜನ ನೀವು ಇದ್ದೀರಿ, ಆ ಹದಿನೈದು ಸಾವಿರ ಜನನು ಸಹ ಸಂಘದ ಸದಸ್ಯತ್ವವನ್ನು ತೆಗೆದುಕೊಳ್ಳುವುದರ ಜೊತೆಗೆ ನಿಮ್ಮ ಹೋರಾಟವನ್ನು ಬಲಗೊಳಿಸಿದ್ರೆ ಮಾತ್ರ. ಇವತ್ತು ಅಂಗನವಾಡಿ ಕಾರ್ಯಕರ್ತೆಯರು ಸಹ ತಮ್ಮ ಹಕ್ಕೊತ್ತಾಯವನ್ನು ಮಾಡಿ ಇವತ್ತು ಬೆಂಗಳೂರಿನಲ್ಲಿ ಸ್ಟ್ರೈಕ್ ಮಾಡಿ ಅವರ ಒಂದು ಏನು ಬರಬೇಕು ಸರ್ಕಾರದ ಸೌಲಭ್ಯಗಳನ್ನು ಪಡೆಯುವಂತಹ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಹಾಗಾಗಿ ನೀವು ವಿವಿಧ ಇಲಾಖೆಯಲ್ಲಿ ಮಾಡ ಕೆಲಸ ಮಾಡ್ತಕ್ಕಂಥವ್ರು ಏನಿದ್ದೀರಿ, ಆರೋಗ್ಯ ಇಲಾಖೆಯ ವಿವಿಧ ವೃಂದದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ನೀವು ಇದನ್ನ ಮಾಡಬೇಕು ಅಂತ ಹೇಳಿ ಹೇಳ್ತಾ, ಮತ್ತೆ ಇದಕ್ಕೆ ಸಂಬಂಧಪಟ್ಟಂತಹ ಹಲವಾರು ಕಾಯ್ದೆ ಕಾನೂನುಗಳಿದ್ದಾವೆ. ಆ, ಏನು ಕರ್ನಾಟಕ ಲೇಬರ್ ಕಾಂಟ್ರಾಕ್ಟ್ ಆಕ್ಟ್ ಮತ್ತೆ minimum daily the minimum wages act, ಇವೆಲ್ಲವೂ ಸಹ ಈ ಒಂದು ರಿಲೇಟೆಡ್ ಕಾಯ್ದೆಗಳು. ಮತ್ತೆ ಇನ್ನೂ ಹಲವಾರು ಕಾನೂನುಗಳು, ಇದಕ್ಕೆ ಸಂಬಂಧಪಟ್ಟಂತಹ ಕಾನೂನುಗಳಿದ್ದಾವೆ. ಅವೆಲ್ಲದರ ಬಗ್ಗೆ ನಾನು ಮುಂದಿನ ದಿನದಲ್ಲಿ ಏನಾದರೂ ಅವಕಾಶ ಸಿಕ್ಕರೆ ಇನ್ನೂ ಡೀಟೇಲ್ ಆಗಿ ನಾನು ಹೇಳ್ತೀನಿ. ಇವತ್ತು ಅವ ಸಮಯದ ಅವಕಾಶದಿಂದ ಹೆಚ್ಚು ಅಧ್ಯಯನ ಮಾಡೋದಕ್ಕೆ ನನಗೆ ಆಗಿಲ್ಲ ಅಂತ ಹೇಳಿ ತಮ್ಮ ಹತ್ರ ತಿಳಿಸ್ತಾ, ನೀವೆಲ್ಲರೂ ಸಹ ಸಂಘಟನೆಯನ್ನು ಮಾಡ್ರಿ, ಹೆಚ್ಚು ಒತ್ತಾಯ ಮಾಡ್ರಿ. ನಿಮ್ಮ ಒಂದು ಹೋರಾಟಕ್ಕೆ ನಾವು ಸಹ ಧ್ವನಿಯಾಗಿ ನಿಲ್ತೀವಿ ಅಂತ ಹೇಳಿ ನಾನು ಒಂದು ಕಾರ್ಯಕ್ರಮದಲ್ಲಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ಸಹ ವಂದಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.